ಏನು ಇನಾಮ್ ವೀರಾಪುರ್ ಗ್ರಾಮದಲ್ಲಿ ಕಳೆದ 21ನೇ ತಾರೀಕು ಡಿಸೆಂಬರ್ ತಿಂಗಳಲ್ಲಿ ಏನು ಘಟನೆ ನಡೆದಿದೆ, ಸೊ ಅದಕ್ಕೆ ಸಂಬಂಧಪಟ್ಟಂತೆ ಆ ಒಂದು ಘಟನೆ ನಡೆದಿರುವ ಕುಟುಂಬದವರು ಇಲ್ಲಿ ವಿವೇಕಾನಂದ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿದ್ದಾರೆ. ಸೊ ಈಗ ಅವ್ರಿಗೆ ಏನೇನು ಟ್ರೀಟ್ಮೆಂಟ್ಗಳು ಬೇಕು ಅದನ್ನು ಸರ್ಕಾರ ವತಿಯಿಂದಲೇ ಮಾಡೋಕ್ಕೆ ಈಗಾಗಲೇ ಸೂಚನೆ ಕೊಟ್ಟು ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಯನ್ನು ಕೂಡ ಇಲ್ಲಿ ನಿಯೋಜಿಸಿ ಅವ್ರ ಜೊತೆಗೆ ಇದ್ದಾರೆ. ಈಗ ನಾನು ಕೂಡ ಹೋಗಿದ್ದಾರೆ, ಅವರನ್ನು ಎಲ್ಲನೂ ಕೂಡ ವಿಚಾರಿಸ್ಕೊಂಡು ಬಂದಿದ್ದೀವಿ. ನಿನ್ನೆ ಇಬ್ಬರು ICUನಲ್ಲಿ ಇದ್ದರು. ಅದರಲ್ಲಿ ಒಬ್ಬರು ಈಗ ಗುಣಮುಖರಾಗಿ ಈಗ ನಾರ್ಮಲ್ ವಾರ್ಡಿಗೆ ಶಿಫ್ಟ್ ಆಗಿದ್ದಾರೆ. ಅಂದರೆ ಆ ಹುಡುಗರ ಒಂದು ದೊಡ್ಡಪ್ಪ ಯಾರಿದ್ರು ಅವರು ಈಗ ICUಯಿಂದ ಶಿಫ್ಟ್ ಆಗಿ ಈಗ ನಾರ್ಮಲ್ ವಾರ್ಡಿಗೆ ಬಂದಿದ್ದಾರೆ. ಒಬ್ಬರು ಆ ಹುಡುಗನ ದೊಡ್ಡಮ್ಮ ಯಾರಿದ್ದಾರೆ ಅವರು ಇನ್ನೂ ICUನಲ್ಲಿ ಇದ್ದಾರೆ. ಈಗಾಗಲೇ ನಾನು ಸಂಬಂಧಪಟ್ಟ ಇಂಟೆನ್ಸಿವಿಸ್ಟ್ ಡಾಕ್ಟರು ಮತ್ತು ಸ್ಪೆಷಲಿಸ್ಟ್ ಜೊತೆಗೆ ಮಾತಾಡಿದ್ವಿ. ಅವ್ರಿಗೆ ಯಾವ ರೀತಿಯಲ್ಲಿ ಹೈಯೆಸ್ಟ್ ಕೇರನ್ನು ಕೊಡಬೇಕು ಅದನ್ನು ಕೊಡೋದಕ್ಕೆ ಕೂಡ ಅವ್ರಿಗೆ ನಾವು ವಿನಂತಿ ಮಾಡ್ಕೊತೀವಿ. ಸೊ ಈಗ ಅವ್ರಿಗೆ ಕೆಲವೊಂದು ಸ್ಕ್ಯಾನ್ಗಳು ಈಗಾಗಲೇ CT scan ಎಲ್ಲ ಕೂಡ ಮಾಡಿದ್ದಾರೆ. ಬಟ್ ಆದಾಗ್ಯೂ ಕೂಡ ಇನ್ನೂ 72 ಅವರ್ಸ್ ಆದಮೇಲೆ ನಾವು ಅವರ ಬಗ್ಗೆ ನಾವು ಮೆಡಿಕಲಿ ಹೇಳೋದಕ್ಕೆ ಆಗುತ್ತೆ ಅಂತ ಹೇಳಿದ್ದಾರೆ. ಈಗ ಮೆಡಿಕಲಿ ಈಗ ಸ್ಟೇಬಲ್ ಇದ್ದಾರೆ. ಬಟ್ ಆದಾಗ್ಯೂ ಕೂಡ ಒಂದು 72 ಅವರ್ಸಲ್ಲಿ ನಾವು ಉಳಿದ ಮುಂದಕ್ಕೆ ಅವ್ರಿಗೆ ಯಾವ ರೀತಿ ಟ್ರೀಟ್ಮೆಂಟ್ ಬೇಕು ಎಂಬುದನ್ನು ನಾವು ಮಾನಿಟರ್ ಮಾಡ್ತಾ ಇರೋದಾಗಿ ಹೇಳಿದ್ದಾರೆ. ಅವರಿಗೆ ಕೂಡ ಡಾಕ್ಟರ್ಸ್ಗಳಿಗೆ ವಿನಂತಿ ಮಾಡ್ತೀವಿ. ಎಲ್ಲ ಯಾರು ಪೇಷಂಟ್ಗಳು ಇಲ್ಲಿ ಆ ಕುಟುಂಬದವರು ಅಡ್ಮಿಟ್ ಆಗಿದ್ದಾರೆ, ಅದಕ್ಕೆ ಈಗಾಗಲೇ ನಾವು ಘಟನೆ ಆದ ತಕ್ಷಣವೇ ಕಿಮ್ಸಲ್ಲಿ ನಮ್ಮ ಡೈರೆಕ್ಟರ್ಗೆ ಮತ್ತು ಸಂಬಂಧಪಟ್ಟ ಸ್ಪೆಷಲಿಸ್ಟ್ಗಳಿಗೆ ಕೂಡ ನಾವು ಖುದ್ದು ಮಾತಾಡಿ ಅವರಿಗೆ
ಈಗ ಎಷ್ಟು ಜನರ
ಮೇಡಮ್ ಮೇಡಮ್
ಕೂಡ
ಬಂಧನ ಆಗಿದೆ ಮೇಡಮ್?
ಅವರು ಮೇಡಮ್
ಯಾಕೆ ತಡವಾಗಿ ಬಂದ್ರಿ?
ಈಗ ಬರೋದಲ್ಲ, ಈಗ ಏನೇನೋ ಅವ್ರಿಗೆ ಸೌಕರ್ಯಗಳು ಬೇಕು ಇದನ್ನು ಕೋಆರ್ಡಿನೇಷನ್ ಕೂಡ ಮಾಡೋದು ನಮ್ಮ ಜವಾಬ್ದಾರಿ ಇದೆ. ಇಲ್ಲಿನೇ ನಮ್ಮ ಅಧಿಕಾರಿಗಳನ್ನು ಇದ್ದಾರೆ. ಇವತ್ತು ನಾವು ಅವ್ರಿಗೆ ಏನು ಅನುದಾನವನ್ನು ಕೊಡಬೇಕಾಗಿತ್ತು ಅದನ್ನು ಸರ್ಕಾರಕ್ಕೆ ಬರೆದಿದ್ದೀವಿ.
ಇಲ್ಲ, ಸಂಘಟನೆ ಮುಖಂಡರು
ಎಷ್ಟು
ಅಲ್ಲ ಮೇಡಮ್, ಈಗ ಸಮಾಜ
ಹೇಳ್ತಾರೆ
ಮೇಡಮ್ ಎಷ್ಟು
ಮೇಡಮ್,
ಜಿಲ್ಲಾಧಿಕಾರಿಗಳು.
ಕೊಟ್ಟಿದ್ರಿ ಮೇಡಮ್ ಇವತ್ತು?
ಧಾರವಾಡದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಇದೆಯಾ?
ಇಲ್ಲ, ಈಗ ತಾರೀಕಿಂದ ಅವ್ರು ಇಲ್ಲೇ ಇದ್ದಾರೆ.
ಅಲ್ಲ, ಅವ್ರನ್ನೇ ಕೇಳಿ ನೋಡಿ ಮೇಡಮ್, ಇದಾರ ಒಂದ್ ಸ್ವಲ್ಪ ಅಂತೇಳಿ.
ಇಲ್ಲ ಇಲ್ಲ,
ಮೆಡಿಸನ್ ಅಲ್ಲ, ಮೆಡಿಸನ್ ಯಾರು ತಂದು ಕೊಟ್ಟಿದ್ದಾರೆ? ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡಂಗಿಲ್ಲ. ಮೆಡಿಸನ್ ಯಾರು ತಂದು ಕೊಟ್ಟಿದ್ದಾರೆ ಏನು ಒಂದ್ ಸ್ವಲ್ಪ ಕೇಳಿ ಮೇಡಮ್. ಸಮಾಜ ನಿನ್ನೆ ಅಂತ್ಯ ಸಂಸ್ಕಾರದಲ್ಲಿ ನಾವೇ ಇದ್ದೇವೆ, ನಮ್ಮ ಪ್ರೋಟೋಕಾಲ್ ಮುಗೀತು ಅಂತ ಮನೆಗೆ ಹೋಗ್ತಾರೆ.
ಯಾರು ಒಬ್ರು ಯಾರು ಬರ್ಲಿಲ್ಲ.
ಇದನ್ನ ಮಾನವೀಯತೆ ಇದೆಯಾ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೆ?
ಅವರಿಗೆ ಕೂಡ ನಾವು ಅವ್ರಿಗೆ ಯಾವ ರೀತಿ ಸ್ಪಂದನೆ ಮಾಡಬೇಕು ಅವ್ರಿಗೆ ಡೈರೆಕ್ಷನನ್ನು ಕೊಟ್ಟಿದ್ದೀವಿ. ನಾವು ಏನು ಸಂಬಂಧಪಟ್ಟ ಇಲಾಖೆಗಳಾಗ್ಬೋದು, ಪೊಲೀಸರವರು ಕೂಡ ಇದನ್ನು ಪಾರದರ್ಶಕವಾಗಿ ಮಾಡಬೇಕು. ಎಲ್ಲ ಇಲಾಖೆ ಮುಂದಿನ ದಿವಸಗಳಲ್ಲಿನೂ ಸಹ ಅವ್ರಿಗೆ ಯಾವ ರೀತಿಯಲ್ಲಿ ರಿಹ್ಯಾಬಿಲಿಟೇಷನ್ಸ್ ಬೇಕು, ಅವ್ರಿಗೆ ಧೈರ್ಯ ತುಂಬಿಸ್ಬೇಕು. ಅಲ್ಲಿ ಊರಲ್ಲಿನೂ ಇನ್ನು ಮುಂದೆ ಯಾವುದೇ ರೀತಿಯ ಅಹಿತಕರ ಘಟನೆಗಳು ಆಗದೆ ನೋಡ್ಕೊಳ್ಬೇಕು.
ಗ್ರಾಮಕ್ಕೆ ಯಾವಾಗ ವಿಸಿಟ್ ವಿಸಿಟ್ ಕೊಡ್ತಾರೆ ಕಾಂಟ್ಯಾಕ್ಟ್.
ಇದು ಎಲ್ಲ ರೀತಿಯ ನಾವು ಮುಂಜಾಗ್ರತಾ ಕ್ರಮಗಳನ್ನು ನಾವು ಕೈಗೊಳ್ತೀವಿ.
ಈ ವಿಡಿಯೋ, ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching.